ಡ್ಯಾಂಗಳು ತುಂಬಿದ್ರೆ ರೈತರು ಖುಷಿಯಾಗಿರ್ತಾರೆ. ಆದ್ರೆ ಬೀದರ್ ಜಿಲ್ಲೆಯ ಜೀವನಾಡಿಯಾಗಿರೋ ಜಲಾಶಯ ರೈತರ ಪಾಲಿಗೆ ಕಂಟಕವಾಗಿದೆ. ಇನ್ನು ಮನೆಗಳು ಜಲಾವೃತಗೊಂಡು ನಿವಾಸಿಗಳು ಹೈರಾಣಾಗಿದ್ದಾರೆ. ಎಡಬಿಡದೆ ಸುರಿಯುತ್ತಿರೋ ಮಳೆಗೆ ಉತ್ತರ ಕರ್ನಾಟಕದಲ್ಲಿ ಹತ್ತಾರು ಅವಾಂತರಗಳೇ ಸೃಷ್ಟಿಯಾಗ್ತಿದೆ.
ಮಳೆ ಅಬ್ಬರಕ್ಕೆ ಇಡೀ ಮನೆಯೇ ಜಲಾವೃತವಾಗಿದೆ. ದವಸ ಧಾನ್ಯ ನೀರು ಪಾಲಾಗಿದೆ. ಕೈಗೆ ಬರಬೇಕಿದ್ದ ಎಕರೆಗಟ್ಟಲೆ ಬೆಳೆಯೂ ನಾಶವಾಗಿದೆ. ದೇಗುಲವೇ ಮುಳುಗಡೆಯಾಗಿ ಭಕ್ತರು ಪರದಾಡಿದ್ರೆ ತುಂಬಿದ ಕಾರಂಜ ಡ್ಯಾಂ ನೀರು ಹೊರಕ್ಕೆ, ಬೆಳೆಗಳು ಜಲಾವೃತ, ದೇಗುಲ ಮುಳುಗಡೆ. ಬೀದರ್ ಜಿಲ್ಲೆ ಜೀವನಾಡಿ ಕಾರಂಜ ಡ್ಯಾಂ ತುಂಬಿದ್ದು ರೈತರಿಗೆ ಸಂತಸಕ್ಕಿಂತ ಆತಂಕವೇ ಶುರುವಾಗಿದೆ. ಡ್ಯಾಂನಿಂದ ಅಗತ್ಯಕ್ಕಿಂತ ಹೆಚ್ಚಿನ ನೀರು ಬಿಡಲಾಗ್ತಿದ್ದು ಜಮೀನಿಗೆಲ್ಲ ನೀರು ನುಗ್ತಿದೆ. ಹುಮ್ನಾಬಾದ್ನ ನಿಡುವಂಚ ಗ್ರಾಮದಲ್ಲಿ ಬೆಳೆ ಕೊಳೆಯುತ್ತಿದ್ದು ರೈತರು ಕಂಗಾಲಾಗಿದ್ದಾರೆ.
ಕಾರಂಜ ಡ್ಯಾಮು ನೀರೇನಂದ್ರೆ ಬ್ಯಾಕ್ ವಾಟರ್ಲಿಂದ ರೈತರಿಗೆ ಭಾಳ ಶೋಷಣೆ ಆಗ್ತಾ ಇದೆ. ಭೂ ಸ್ವಾಧೀನ ಆಗ್ಲಾರ್ದ್ರು ಸಹಿತ ಬಂದಂದ್ರೆ ನೀರು ನಿಂದಿಸ್ಲತ್ತಾರ. ಇದಕ್ಕೆಂದ ಕಾನೂನು ಬಾಹಿರ ಅದಾನಿ. ಎಷ್ಟು ಸಲನೂ ಹೇಳಿದ್ರು, ಯಾಕಂದ್ರೆ ಇವತ್ತು ಅವ್ರ ಆಫೀಸ್ದಲ್ಲಿಂದ ಇಂಜಿನಿಯರ್ಗಳು, ಮೇಲಧಿಕಾರಿಗಳು ಏನು ಹರಾನಿ, ಅವ್ರೇನೋ ಯಾರು ನೆಗ್ಲಿಜೆನ್ಸಿ ಅದ ರೈತರಿಗೆ ಏನಂದ್ರೆ, ಯಾಕಂದ್ರೆ ಕಡೆಗಣಿಸಿದಂಗೆ ಮಾಡ್ತಾ ಇದ್ದಾರೆ. ಯಾರು ಜವಾಬ್ದಾರ ಹೇಳಿ?
ಇನ್ನು ಬೆಳೆ ಹಾನಿಗೆ ಸೂಕ್ತ ಪರಿಹಾರ ಕೊಡೋದಾಗಿ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಭರವಸೆ ಕೊಟ್ಟಿದ್ದಾರೆ.
ಇವತ್ತು ಎಷ್ಟು ರೈತರ ಭೂಮಿ ಸ್ವಾಧೀನ ಆಗಿದೆ ಅಥವಾ ಭೂಮಿ ಹಾಳಾಗಿದೆ, ಪ್ರತಿ ವರ್ಷ ಹಿನ್ನೀರಿನಿಂದ ನೀರು ಬಂದು ಮುಳುಗಡೆ ಆಗ್ತಾ ಇದೆ. ಮುಳುಗಡೆ ಆಗುವಂಥದ್ದಕ್ಕೆ ಶಾಶ್ವತವಾದಂಥ ಪರಿಹಾರ ವಾಸ್ತವಾಂಶದ ಆಧಾರದ ಮೇಲೆ ನೈಜವಾಗಿ ನೀವು ನೋಡಿಕೊಂಡು ಅದನ್ನು ಕಳಿಸುವಂತ ಒಂದು ವ್ಯವಸ್ಥೆ ನೀವು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕಾರಂಜ ಡ್ಯಾಂನಿಂದಾಗಿ ಕಟಿತುಂಗಾವ್ ಗ್ರಾಮದ ಪುರಾತನ ಶಿವನ ದೇವಸ್ಥಾನವು ನೀರಲ್ಲಿ ಮುಳುಗಡೆಯಾಗಿದೆ. ತ್ರಿಕಾಲ ಪೂಜೆ ನೆರವೇರುತ್ತಿದ್ದ ದೇಗುಲದಲ್ಲೀಗ ಪೂಜೆ ಸ್ಥಗಿತವಾಗಿದೆ.
ಈಗ ಈ ಈ ಈ ದೇವಾಲಯನು ಸಂಪೂರ್ಣವಾಗಿ ಮುಳುಗಡೆ ಆಗಿರೋದ್ರಿಂದಾಗಿ ಇಲ್ಲಿ ಪೂಜೆಗೆ ಕೂಡ ಇಲ್ಲಿ ಸಂಪೂರ್ಣವಾಗಿ ಬ್ರೇಕ್ ಹಾಕಿರ್ತಕ್ಕಂಥದ್ದು. ಈಗ ಮಾಂಜ್ರಾ ನದಿಗೆ ನೀರನ್ನು ಹರಿಬಿಟ್ಟಿದ್ದಾರೆ. ಈಗ ಇಡೀ ದೇವಾಲಯ ಸಂಪೂರ್ಣವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದು.
ರಾಯಚೂರಿನ ಜಗರಕಲ್ ಗ್ರಾಮದಲ್ಲಿ ನೂರಾರು ಎಕರೆಯಲ್ಲಿ ಬೆಳೆದಿದ್ದ ಹತ್ತಿ, ಭತ್ತ, ತೊಗರಿ ಬೆಳೆ ಮಳೆಯಿಂದಾಗಿ ಹಾನಿಯಾಗಿದೆ. ಹತ್ತಿ ಬೆಳೆ ನಾಶಪಡಿಸಿದ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್, ಈಗ ನಲ್ವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಖರ್ಚಾಗಿದೆ ಸರ್. ಈಗ ಕೈಗೆ ಬಂದಿತ್ತು ಬಾಯಿ ಬಾಯಿ ಬರ್ಲಾರ್ದಂಗೆ ಆಗಿಬಿಟ್ಟೆ ಸರ್. ಹಾಗಾಗಿ ಇದು ಸಂಪೂರ್ಣ ಇದು ಮಳೆ ಜಾಸ್ತಿ ಆಗಿ ಮಳೆ ಜಾಸ್ತಿ ಆಗಿ ಕೇಸಿ ಇದು ಗಿಡ ಎಲ್ಲ ರೋಗ ಬಂದಿತ್ತು, ಅದಕ್ಕೆಲ್ಲ ಕಿತ್ತಾಕ್ಬಿಟ್ಟು ಸರ್. ಕಿತ್ತಾಕಿ ಕೇಸಿ ಮತ್ತು ಮುಂದೆ ಯಾವ್ದನ್ನ ಬೆಳೆ ಒಂದು ನೋಡ್ಬೇಕು ಅನ್ನೋದು ಒಂದು ಆಸೆ ಸರ್. ಆದ್ರೂ ಅದನ್ನು ಬರೋದಿಲ್ಲ ಸರ್. ಎಲ್ಲ ಗದ್ದೆ ಆಗಿಬಿಟ್ಟ ಸರ್. ಇದು ಇದು ಪೂರ್ತಿ ಗದ್ದೆ ಆಗಿಬಿಟ್ಟ ಸರ್. ಎಲ್ಲ ಗದ್ದೆ ಇದ್ದಂಗೆ ಸರ್. ನೀರನ್ನು ನೋಡ್ರಿ ಸರ್, ನೀರನ್ನು ಫುಲ್ ಆಗಿಬಿಟ್ಟವ. ಹಂಗಾಗಿ ಏನಿಲ್ಲ ಸರ್ ನಮ್ಮಲ್ಲಿ.
ಇತ್ತ ಯಾದಗಿರಿ ಜಿಲ್ಲೆ ವಡೇಗೆರ ತಾಲೂಕಿನ ಹಾಲಗೆರ ಗ್ರಾಮದಲ್ಲಿ ಐದಾರು ಮನೆಗಳಿಗೆ ಮಳೆ ನೀರು ನುಗ್ಗಿದ್ದು ನಿವಾಸಿಗಳು ಪರದಾಡಿದ್ರು. ಮೂರ್ನಾಲ್ಕು ಅಡಿಯಷ್ಟು ನೀರು ಬಂದಿದ್ರಿಂದ ಮನೆಯಲ್ಲಿದ್ದ ದವಸ ಧಾನ್ಯಗಳು ನೀರು ಪಾಲಾದ್ರೆ ಕುರಿ ಕೋಳಿಗಳು ಪರದಾಡಿದ್ವು.
ಕಲಬುರಗಿ ಜಿಲ್ಲೆಯಾದ್ಯಂತ ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನದ ಆವರಣದಲ್ಲೂ ಚರಂಡಿ ನೀರು ನಿಂತಿತ್ತು. ಹೀಗಾಗಿ ಭಕ್ತರು ಪರದಾಡಿದ್ರು. ಇನ್ನು ಹಾಸನ ಜಿಲ್ಲೆ ಸಕಲೇಶಪುರದಲ್ಲಿರೋ ಪಶ್ಚಿಮ ಘಟ್ಟದ ಜಲರಾಣಿ ಅಬ್ಬಿ ಫಾಲ್ಸ್ ಮೈದುಂಬಿ ಹರಿಯುತ್ತಿದೆ. ಬೆಟ್ಟ ಗುಡ್ಡಗಳ ಪರ್ವತ ಶ್ರೇಣಿಗಳ ಮಧ್ಯೆ ಶ್ವೇತವರ್ಣೆಯ ಸೊಬಗು ಮನಮೋಹಕವಾಗಿದೆ. Bureau report, T V nine.